ನನಗೆ ತುಂಬ ಇಷ್ಟ. ನೋಡುವವರಿಗೆ ಇದು ಕಾಣ್ಬೋದು ಎಂಥ ಕಾಟು ಪುಚ್ಚ ಇದೆ ನೋಡಿ, ಎಷ್ಟು ಚಂದ ಆಗಿದೆ ನೋಡಿ ಕಲ್ತಪ್ಪ. ನನಗೆ ತುಂಬ ಜನ ಸಜೆಸ್ಟ್ ಮಾಡಿದರು ವಾಟ್ಸಪ್. ಮಾಡಲೇ ಬೇಡ ತಲೆಗೆ ಸ್ನಾನ. ನನ್ನ ಸ್ಟಿಕ್ಕರ್ I ಗೇಜಲ್ಲಿ ಎಲ್ಲ ದೊಡ್ಡ ಇದ್ರ ಹಾಗೆ ಮಾಡ್ತಾ ಇದ್ದೆ. ವೃತ್ತ ಮಾಡುವುದೇನು, ಮಂತ್ರ ಓದುವುದೇನು. ಒಬ್ಬರು ಆಯುರ್ವೇದ ತಜ್ಞರು ಹೇಳುದು ಕೇಳಿದ್ದೇನೆ. ಹಾಗೆ ಚೆಂದ ಚಿಗುರಿ ಉಂಟು ನೋಡಿ, ಹುಳ ಇಲ್ಲ ಹಿಡಿಯೋದನ್ನೆಲ್ಲ ತೆಗಿಬೇಕು. ಬಾ ಎಲ್ಲ ಬಂದರು ನೋಡಿ, ನಾನು ಬಲೆ ಬಲೆ ಹೇಳಿದ್ದಕ್ಕೆ. ಬಲೆ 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 ಬಲೆ. ಹಾಯ್ ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಫ್ರೆಂಡ್ಸ್, ನೀವೆಲ್ಲರೂ ಕೂಡ ಆರೋಗ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅನ್ನುವಂತಹ ಭರವಸೆಯೊಂದಿಗೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬನ್ನಿ ನಮ್ಮೊಟ್ಟಿಗೆ ಜಾಯ್ನ್ ಆಗಿ. ಇವತ್ತು ತುಂಬ ಖುಷಿಯಲ್ಲಿ ನಿಮ್ಮನ್ನೆಲ್ಲ ಇನ್ವೈಟ್ ಮಾಡ್ತಾ ಇದ್ದೇನೆ. ಯಾಕೆ ಗೊತ್ತುಂಟ, ಇವತ್ತು ಇನ್ನೊಂದು ಸರ್ತಿ ನಾನು ಕಲ್ತಪ್ಪ ಮಾಡುವಂತಹ ಒಂದು ಎಂಥ ಉತ್ಸಾಹದಲ್ಲಿದ್ದೇನೆ. ಯಾಕೆಂದರೆ ಅದು ಎಷ್ಟು ಟೇಸ್ಟ್ ಆಗಿತ್ತು ಗೊತ್ತುಂಟ, ಒಂದು ಕೇಕಿನ ಹಾಗೆ ಆಗಿತ್ತು ನಾನು ಲಾಸ್ಟ್ ಟೈಮ್ ಮಾಡಿದ್ದು. ಹಾಗೆ ಪುನಃ ಇವತ್ತು ಬೆಳಿಗ್ಗೆ ಅದನ್ನೇ ಮಾಡಬೇಕು ಅಂತ ಇದ್ದೇನೆ. ಸೊ ಇವತ್ತು ಹೇಗಾಗ್ತದೆ ಅಂತ ನೋಡುವ ಆಯಿತಾ. ಹಾಗೆ ಇವತ್ತಿನ ವ್ಲಾಗ್ ಕೊನೆ ತನಕ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ವಿಷಯ ಎಲ್ಲ ಉಂಟು, ಎಲ್ಲಿ ಸಹ ಮಿಸ್ ಮಾಡಬೇಡಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇವತ್ತು ಫುಲ್ ಎಂಟರ್ಟೈನ್ಮೆಂಟ್ ಸಿಗ್ತದೆ ಇವತ್ತಿನ ವ್ಲಾಗಲ್ಲಿ. ಸೊ ಹೋಗುವ ಬನ್ನಿ. ಇವತ್ತಿನ ವ್ಲಾಗಿಗೆ ನಿಮ್ಮನ್ನು ಇನ್ವೈಟ್ ಮಾಡಲಿಕ್ಕೆ ನಮ್ಮೊಟ್ಟಿಗೆ ಇದ್ದಾರೆ the great ಬಜಕ್ರೆ. ಇದಕ್ಕೆ ಎಷ್ಟು ಕೊಂಡಾಟ ಗೊತ್ತುಂಟ ನೋಡಿ ಅಂದೆ ನನ್ನೊಟ್ಟಿಗೆ. ಕೂಂದರಿ ಅನ್ನ ಕೂಂದರಿ ನನ್ನೊಟ್ಟಿಗೆ ಬರುದುಂಟ, ನನಗೆ ಎಷ್ಟು ಖುಷಿಯಾಗೋದು ಗೊತ್ತುಂಟ. ಯಾರಾದರೂ ನಮ್ಮನ್ನೊಂದು ಇಷ್ಟಪಡುವವರು ಇದ್ದಾರೆ ಹೇಳಿದರೆ ನಮಗೆ ಎಷ್ಟು ಖುಷಿ ಆಗ್ತದಲ್ಲ, ಹಾಗೆ ನನಗೆ ತುಂಬ ಇಷ್ಟ. ನೋಡುವವರಿಗೆ ಇದು ಕಾಣ್ಬೋದು ಎಂಥ ಕಾಟು ಪುಚ್ಚೆ ಮಾರೆ ಅಂತ. ಅದು ಕಾಟು ಗೀಟು ಅಂತ ನಂದು ಮುಖ್ಯ ಅಲ್ಲ, ಅದಕ್ಕೆ ನಮ್ಮ ಟುವರ್ಡ್ಸ್ ಇರುವಂತಹ ಭಾವನೆ ಮುಖ್ಯ. ಹಾಗೆ ನೋಡಿ ನನ್ನ ಮುದ್ದು ಬಂಗಾರ, ನನ್ನ ಮುದ್ದು ತಾತುಪಿ ಒಡೆ ಬತ್ನಿ ಶೇಲಪ್ಪ ಎನ್ನ ಶೇಲೆಂದು ಯಪ್ಪ ಎನ್ನ ಶೇಲೆನೇ, ನನ್ನ ಮುದ್ದು ಶೇಲೆ. ಫುಲ್ ಎಂಜಾಯ್ ಮಾಡ್ತದೆ ನನ್ನ ಕೊಂಡಾಟವನ್ನದು.
ಓಪಾ ಪೋವನಾ ಪೋಡಾ ಉಡಿ ಪೋರು ಒಪ್ಪು ಚೀನು ಪುಚ್ಚುರಿ ಪೊಲೆ. ಇಲ್ಲಿ ನಾನು ನೋಡಿ ಕಲ್ತಪ್ಪ ಮಾಡಲಿಕ್ಕೆ ಆನಿಯನ್ ಕಟ್ ಮಾಡಿಟ್ಟಿದ್ದೇನೆ, ಮತ್ತು ಹಿಟ್ಟು ಎಲ್ಲ ರೆಡಿ ಮಾಡಿಟ್ಟಿದ್ದೇನೆ. ಸೊ ಆನಿಯನನ್ನು ಈ ಥರ ಬಾಣಲೆಯಲ್ಲಿ ಫಸ್ಟಿಗೆ ನಾವು ತುಪ್ಪ ಅಥವಾ ಎಣ್ಣೆ ಹಾಕಿ ಚಂದ ಮಾಡಿ ಫ್ರೈ ಮಾಡಿಟ್ಕೊಳ್ಬೇಕು. ಅದರ ನಂತರ ಅದಕ್ಕೆ ನಾವು ಸ್ವಲ್ಪ ಸೋಡಾ ಹುಡಿ ಹಾಕಿದಂತಹ ಹಿಟ್ಟನ್ನು ಹಾಕಿ ಈ ರೀತಿಯ ಸುಂದರವಾದ ರುಚಿಯಾದಂತಹ ಕಲ್ತಪ್ಪವನ್ನು ರೆಡಿ ಮಾಡಲಿಕ್ಕೆ ಆಗ್ತದೆ ಅನ್ನುವಂತಹ ಜ್ಞಾನ ನನಗೆ ಪ್ರಾಪ್ತಿಯಾಗಿದೆ. ನೋಡಿ ಎಷ್ಟು ಚೆಂದ ಆಗಿದೆ ನೋಡಿ ಕಲ್ತಪ್ಪ. ನನಗೆ ತುಂಬ ಜನ ಸಜೆಸ್ಟ್ ಮಾಡಿದರು, ವಾಟ್ಸಪ್ಪಲ್ಲಿ ಕೂಡ ಸಜೆಸ್ಟ್ ಮಾಡಿದರು, ಮತ್ತು ಇದರಲ್ಲಿ ಸಹ ಎಲ್ಲ ಹೇಳಿದ್ರಲ್ಲ. ಸೊ ತುಂಬ ಖುಷಿ ಆಯಿತು, ತುಂಬ thanks ಆಯಿತಾ. ಏಳ ಸ್ನಾನ ಮಾಡ್ಲಿಕ್ಕೆ ಹೋಗ, ಮಕ್ಕಳಿಗೆಲ್ಲ ಉಂಟಲ್ಲ ಮಾಡಬೇಡ ಹೇಳ್ಬೇಕು, ತಲೆಗೆ ಸ್ನಾನ ಮಾಡೋದು ಬೇಡ ಆಯ್ತಾ ಇವತ್ತು. ಹ್ಞೂ ಇವತ್ತು ಮಾಡೋದು ಬೇಡ, ಮಾಡಲೇಬೇಡ ತಲೆಗೆ ಸ್ನಾನ. ನನ್ನ ಸ್ಟಿಕ್ಕರ್ I hi, ಇವತ್ತಿನ ಬ್ರೇಕ್ಫಾಸ್ಟ್ ನೋಡಿದ್ರಲ್ಲ ಹೇಗೆ ಉಂಟಲ್ಲ, ಭಾರಿ ಮಿನಿ ಕಲ್ತಪ್ಪ ಅಂತ ಇದಕ್ಕೆ ಹೆಸರು. ನನಗೆ ಒಂದು ಸಹ ಆರ್ಡ್ರೇ ಬರಲಿಲ್ಲ ಮಾರ್ರೆ. ನಾನು ಮೊನ್ನೆ ವಿಡಿಯೋದಲ್ಲಿ ಹೇಳಿದಲ್ಲ ಕಲ್ತಪ್ಪಕ್ಕೆ ಬೇಕಾದವರು ಹೇಳಿ ಬಿಸ್ನೆಸ್ ಮಾಡ್ತಾ ಇದ್ದೇನೆ ಅಂತ ಹೇಳಿ, ಹಾಗೆ ಮಿನಿ ಕಲ್ತಪ್ಪ ಟ್ರೈ ಮಾಡಿದ್ದು ನಾನು. ಆರ್ಡ್ರ್ ಬಂದರೆ ಮಾಡಿ ಕೊಡಬೇಕಲ್ಲ ಬೇಗ ಬೇಗ. ಹಾಗೆ ಭಾರಿ ಚೆಂದಾಗಿದೆ ಆಯಿತಾ ಕಲ್ತಪ್ಪ ಅನ್ನೋದು. ನನ್ನ ಮಗಳಿಗೆ ಯಾವಾಗ ಸಹ ಅವಳು ಹೋಗುವಾಗ ಮೊಮೋಸ್ ಕೊಂಡೋಗ್ತಾನೆ ಅಂತ ಹೇಳೋದು, ವೆಜ್ ಮೊಮೋಸು. ಇವ ಈ ಸರ್ತಿ ಕಲ್ತಪ್ಪ ಕೊಂಡೋಗ್ತಾಳೆ ಏನೋ ಗೊತ್ತಿಲ್ಲ, ಕೇಳಿ ನೋಡ್ತೇನೆ. ಕಲ್ತಪ್ಪವ ಕೊಂಡೋಗ್ಲಿಕ್ಕೆ ಮೊಮೋಸ ಎಂತ ಬೇಕು? ಹಾಂ, ದೊಡ್ಡ ಗ್ರಾಚಾರ ಆಯ್ತಾಯ್ತಾ. ನಾನು ಕೇಳಿದ್ದು ಸುಮ್ಮನೆ, ಈಗ ಎರಡು ಸರ್ತಿ ಮೊಮೋಸ ಬೇಕಂದ್ರೆ ಕಲ್ತಪ್ಪ ಸಹ ಬೇಕಂದ್ರೆ. ಬೇಡ ಬೇಡ, ನೀನು ಮೊಮೋಸ ಕೊಂಡೋಗ, ಅದೇ ಒಳ್ಳೇದು ನಿಂಗೆ ಆಯ್ತಾ. ಅಯ್ಯೋ ದೇವರು, ಇನ್ನು ನಾಳೆ ಒಂದು ದಿವಸ ಇರುದು, ಮತ್ತೆ ಸಂಡೇ ಹೋಗ್ತಾಳ ಮಂಡೇ ಹೋಗ್ತಾಳ ಗೊತ್ತಿಲ್ಲ ಆಯ್ತಾ. ನಮಗೆ ಪುತ್ತೂರಿಗೆ ಹೋಗ್ಲಿಕ್ಕೆ ಉಂಟು ಸಂಜೀವ್ ಶೆಟ್ಟಿಗೆ, ನೀವು ಬರ್ತೀರಾ? ಸಂಜೀವ್ ಶೆಟ್ಟಿಗೆ ನಾಳೆ ಹೋಗುವ ಅಂತ ಇದ್ದೇವೆ. ಸ್ವಲ್ಪ ಡೈಲಿ ಯೂಸ್ ಪ್ಯಾಂಟ್ ಎಲ್ಲ ಅದು ಬೇಗ ಅಲ್ಲ ಹರಿಯೋದು ಪ್ಯಾಂಟ್ ಎಲ್ಲ. ಸೊ ಪ್ಯಾಂಟ್ ತೆಗಿಲಿಕ್ಕೆ ಉಂಟು, ಅವಳಿಗೆ ಸಹ ಉಂಟು, ನನಗೆ ಸಹ ಉಂಟು. ನನಗೆ ಸಹ ಟಾಪ್ ಸಹ ತೆಗಿಬೇಕು. ನನ್ನ ಟಾಪ್ ಉಂಟಲ್ಲ ಈ ಸೈಡ್ ಹರಿಯುವುದು ಅಂತ, ಅದು ಎಂತ ಗೊತ್ತಿಲ್ಲ. ಅಂದರೆ ನಾನು ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಒಳಗಿನ ಡೈಲಿ ಯೂಸ್ ಟಾಪ್ ತೆಗೆದು ಕಾಟನ್, ಅದು ಸೈಡೇ ನಂದು ಹರಿದು ಹೋಗುದು. ಅದು ಹೆಚ್ಚಾಗಿ ಹಟ್ಟಿಯಲ್ಲಿ ಕೂತ್ಕೊಂಡು ಏಳುವಾಗ ಅಥವಾ ಎಂಥದೋ ಎಲ್ಲ ಕೆಲಸ ಮಾಡುವಾಗ ಹಾಗೆ ಆಗುದು. ಹಾಗೆ ಈಗ ಬ್ರೇಕ್ಫಾಸ್ಟ್ ಆಗಿ ತಾಯಿ ಮಗಳಲ್ಲಿ ಪಂಚಾತಿಗೆ ಮಾಡಿಕೊಂಡು ಕೂತ್ಕೊಂಡಿದ್ದೇವೆ. ಪಂಚಾತಿಗೆ ಹೇಳಿದರೆ ಅವಳದು ಎಲ್ಲ ಮೌನವೇ ಉತ್ತರ, ಮೊಬೈಲಲ್ಲಿ ಇದ್ದಾಳೆ ಅವಳು, ಹೀಗೆ ಹೀಗೆ ಹ್ಞೂ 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 ಹೀಗೆ ಇಷ್ಟೇ. ಈಗ ಪೆಟ್ಟು ಬೀಳ್ತದಂತ ನನಗೆ. ಹಾಗೆಲ್ಲ ಗಮ್ಮತ್ತಂದರೆ ಅವರಿಗೆ ಸಹ ಫ್ರೀ ಸಿಗೋದು ಇಷ್ಟೇ ಅಲ್ವಾ ಮೊಬೈಲ್ ನೋಡಲಿಕ್ಕೆ. ಮತ್ತೆ ಅಲ್ಲಿಗೆ ಹೋದರೆ ಅವರವರ ಕೆಲಸ ಮಾಡಬೇಕು, ಅಷ್ಟೊತ್ತಿಗೆ ಅವರೆಲ್ಲಿ ಮೊಬೈಲ್ ನೋಡೋದು ಹಾಗೆ. ಸೊ ಇನ್ನು ಮಧ್ಯಾಹ್ನಕ್ಕೆ ಎಂತ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ತಿಂದದ್ದು ಎಲ್ಲರಿಗೆ ಸಹ ಹೆವಿಯಾಗಿ ಟೈಟ್ ಆಗಿದೆ. ಸೊ ಅಕ್ಕಿ ರೊಟ್ಟಿ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಉಂಟು, ಮಾಡಿದರೆ ನಿಮಗೆ ಅದನ್ನು ತೋರಿಸ್ತೇನೆ ಹೇಗೆ ಎಲ್ಲ ಮಾಡಿದ್ದೇನೆ, ಎಂತ ಆಯಿತು, ಸಕ್ಸಸ್ಸಾ ಫೇಲ್ಯೂರಾ ಅಂತ ಹೇಳಿ ನೋಡುವ. ಹಾಗೆ ಇಲ್ಲಿ ನೋಡಿ ಹಿಂದೆ ಅರ್ಜೆಂಟಿಗೆಲ್ಲ ಅಡಿಕೆ ಎಲ್ಲ ತುಂಬಿಸಿ ಅಲ್ಲಿ ಇಟ್ಟದ್ದು ನಾವು. ನಮ್ಮದು ಅದು ಎರಡನೇ ಕೊಯ್ಲು, ಮೂರನೇ ಕೊಯ್ಲಿಗೆ ಅಡಿಕೆ ಇಲ್ಲ, ಭಾರಿ ಕಡಿಮೆ ಈ ಸರ್ತಿ. ಮತ್ತೆ ಆಯಿತು, ಕೊಯ್ಲೆಲ್ಲ ಆಯಿತು ನಮ್ಮದು. ಹಾಗೆಲ್ಲ ನಮ್ಮ ಮನೆಯ ಸಮಾಚಾರಗಳು. ಸೊ ನಿಮ್ಮ ಮನೆಯ ಸಮಾಚಾರ ಕೂಡ ಶೇರ್ ಮಾಡಿ ಕಾಮೆಂಟಲ್ಲಿ. ಮತ್ತೆ ಎಂತ ಹೇಳಿದರೆ ನಮ್ಮಲ್ಲಿ ಮಳೆ ಇಲ್ಲ, ಮಳೆ ಬರ್ತದೆ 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 ಅಂತ ಹೇಳ್ತಾ ಉಂಟು, ಬರುವುದಿಲ್ಲ. ಬಂದರೆ ಒಮ್ಮೆ ಚಂದ ಆಗ್ಬೋದು, ನೀರೆಲ್ಲ ಇಲ್ಲದವರಿಗೆ ನೀರೆಲ್ಲ ಆಗ್ಬೋದಲ್ಲ. ನೋಡುವ ಮಧ್ಯಾಹ್ನದ ಹೊತ್ತಿಗೆ ಏನೆಲ್ಲ ಆಗ್ತದೆ ನೋಡುವ. ನನ್ನ ಹಸ್ಬೆಂಡ್ ಇಲ್ಲಿ ಬಂದಿದ್ದಾರೆ ಬಾಳೆ ತರಲಿಕ್ಕೆ, ನಮ್ಮ ಹಸುಗಳಿಗೆಲ್ಲ ಬಾಳೆ. ಹೊಂಬಾಳೆ ಸಿಕ್ಕಿತು ನನಗೆ. ಹಿಂದೆಲ್ಲ ಉಂಟಲ್ಲ, ಒಂದು ತೋಟದಿಂದ ಒಂದು ತೋಟಕ್ಕೆಲ್ಲ ತುಂಬ ದೂರ ಅಲ್ಲ, ತುಂಬ ಗ್ಯಾಪ್ ಅಲ್ಲ. ಒಬ್ಬರನ್ನು ಕೂ ಹೆಸರು ಹಿಡಿದು ಕೂಗಿ ಕರೆದ್ರೆ ಕೇಳುದಿಲ್ಲ, ಅದಕ್ಕೆ ಕೂ ಅಂತ ಕೂಕುಲು ಹಾಕುದು ಅಂತ ಹೇಳುದು ಗೊತ್ತುಂಟ ನಿಮಗೆ? ಚಾಯದ ಹೊತ್ತಿಗೆ ಎಲ್ಲ ಕೂಕುಲು ಹಾಕಿ ಎಲ್ಲ ಕರೆಯುದು. ಹಾಗೆ ನಾನು ತೋಟಕ್ಕೆ ಒಂದು ಕೂ ಅಂತ ಹೇಳುದು. ಅವರಿಗೆ ಕೂ ಹೇಳಿದರೆ ಸಹ ಕೇಳಲಿಕ್ಕೆ ಇಲ್ಲ ನನ್ನ ಸ್ವರಕ್ಕೆ. ಮೊದಲೆಲ್ಲ ಅದೇ ಕ್ರಮ, ಕೂ ಅಂತ ಹೇಳಿದರೆ ಆ ಚಾಯದ ಬರ್ತಾಂಡ, ಒಣಸದ ಬರ್ತಾಣ, ಬೇಲೆ ಬುಡ್ಪುನ ಬರ್ತಾಂಡ ಅಂತೆಲ್ಲ ಲೆಕ್ಕ. ಅಂದರೆ ಆಗದ ಕಾಲದಲ್ಲಿ ಎಲ್ಲ ಉಂಟಲ್ಲ, ಯಾರ ಹತ್ರ ಸಹ ವಾಚ್ ಇರಲಿಲ್ಲ, ಮತ್ತು ಮೊಬೈಲ್ ಇರಲಿಲ್ಲ ಅಲ್ವಾ. ಕೆಲವರೆಲ್ಲ ಸೂರ್ಯನ ನೆರಳು ನೋಡಿ ಡಿಸೈಡ್ ಮಾಡ್ತಾಯಿದ್ರು. ಅಂದರೆ ಸೂರ್ಯನ ಬೆಳಕು ಬೀಳುವಾಗ ನಮ್ಮ ನೆರಳು ಯಾವ ಸೈಡ್ ಬೀಳ್ತದೆ ಅದನ್ನು ನೋಡಿ ಅವರೆಲ್ಲ ಇದು ಮಾಡ್ತಾಯಿದ್ರು. ನಮ್ಮ ಇವ ನೋಡಿ ಅಂತೆ ಅಲ್ಲಿಂದ ಇಳಿದು ಬಂದದ್ದು ಬಂಗಾರು, ಈಗ ಹಾರ್ತಾನೆ ಇಲ್ಲಿಗೆ ಅಲ್ಲಿಂದ. ಆಯ್ತೊಂದು ನೆಕ್ಕಾವುಯೇ ಕೊದ್ದೆಲ್ಗು. ಈ ಕೊಳ್ಳಿ ಇಲ್ಲಿ ನೆಟ್ಟ ಹುಲ್ಲಿನ ಗಿಡ ಎಲ್ಲ ಒಳ್ಳೆ ಚಿಗುರಿ ಬಂದಿದೆ. ಈ ಲೀಫನ್ನು ಹಾಕಿ ಇದು ಭಾರಿ ಒಳ್ಳೆಯದಂತೆ, ಹಿಮೋಗ್ಲೋಬಿನ್ ಜಾಸ್ತಿ ಆಗಲಿಕ್ಕೆ, ಕಬ್ಬಿಣ ಸತ್ವ ಎಲ್ಲ ಇದರಲ್ಲಿ ಭಾರಿ ಹೇರಳ ಪ್ರಮಾಣದಲ್ಲಿ ಉಂಟು ಅಂತ ಒಬ್ಬರು ಆಯುರ್ವೇದ ತಜ್ಞರು ಹೇಳುದು ಕೇಳಿದ್ದೇನೆ. ಹಾಗೆ ಚೆಂದ ಚಿಗುರಿ ಉಂಟು ನೋಡಿ, ಹುಳ ಇಲ್ಲ ಹಿಡಿಯೋದನ್ನೆಲ್ಲ ತೆಗಿಬೇಕು.
ನಿಮಗೆ ಬೇಕಿದ್ರೆ ಉಂಟಲ್ಲ, ನಾನು ಆ ವಿಡಿಯೋದು ಲಿಂಕ್ ಇದರಲ್ಲಿ ಹಾಕ್ತೇನೆ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ, ನೀವು ಸಹ ಚೆಕ್ ಮಾಡ್ಕೊಳ್ಳಿ ಆಯಿತಾ. ಅಂದರೆ ಇದು ಹೊಸತಾಗಿ ಈಗ ನಮ್ಮ ತೋಟದಲ್ಲಿ ಎಲ್ಲ ಬಂದಿರುವುದು, ಮೊದಲು ನಮ್ಮ ಕಡೆ ಈ ಥರದ ಗಿಡ ಇರಲಿಲ್ಲ. ಇದರಲ್ಲಿ ಸಣ್ಣ ಬಿಳಿಯ ಹೂವೆಲ್ಲ ಆಗ್ತದೆ. ಇದು ಆಚೆದು, ಅಂದರೆ ನಮ್ಮ ಮಡಿಕೇರಿ ದಾಟಿ ಆಗುವಾಗ ಆ ಕಡೆ ಎಲ್ಲ ಆಗುವಂತಹ ಗಿಡ ಇದು. ನಮ್ಮ ತೋಟದಲ್ಲಿ ಎಲ್ಲ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೆ, ಕೆಲಸದವರು ಸಹ ಎಲ್ಲ ಹೇಳ್ತಾರೆ ಹಾಗೆ. ಅಂದರೆ ಆ ಕಡೆಯ ಕೆಲಸದವರೆಲ್ಲ ಈಚೆ ಬಂದರೆ ಅಂತೆ ಅವರು ಇದನ್ನೆಲ್ಲ ಕೊಂಡೋಗಿ ರಾಶಿ ರಾಶಿ ಕೊಂಡೋಗಿ ಎಲ್ಲ ಪಲ್ಯ ಮಾಡಿ ತಿಂತಾಯಿದ್ರು ಅಂತ ನಮ್ಮ ಕೆಲಸದ ಹುಡುಗ ಹೇಳ್ತಾ ಇದ್ದ. ಆಗ ನನಗೆ ಭಾರಿ ಆಶ್ಚರ್ಯ ಆಗಿತ್ತು, ಹೌದಾ ಇದು ಅಂತ ಹೇಳಿ. ಮತ್ತೆ ನನಗೆ ಇವರು ಆ ಆಯುರ್ವೇದಿಕ್ ಇದರ ಬಗ್ಗೆ ವಿಡಿಯೋ ಮಾಡ್ತಾರಲ್ಲ, ಅವರ ವಿಡಿಯೋ ನೋಡಿ ಗೊತ್ತಾಯಿತು.
ತೋಟಕ್ಕೆ ಇದಕ್ಕೆ ಅಂತ ಬಂದದ್ದು ನನ್ನ ಹಸ್ಬೆಂಡ್ ಒಟ್ಟಿಗೆ ಸ್ವಲ್ಪ ಕೊಚ್ಚುವ ಅಂತ. ನಾನು ಬರುವಾಗ ಆಗಿತ್ತು, ಬಾಳೆ ಕೊಚ್ಚಿ ಎಲ್ಲ ಆಗಿತ್ತು ಅವರದು. ಇವತ್ತು ರಜೆ ನಮ್ಮ ಕೆಲಸದವ, ಇನ್ನು ಎರಡು ದಿವಸ ಪುನಃ ಇಲ್ಲ ಅಂತೆ, ನಿನ್ನೆ ಬಂದಿದ್ದ.
ಹಾಗೆ ನಾನು ಬಂದದ್ದು ಇಲ್ಲಿಗೆ. ಬಂದು ನೋಡುವಾಗ ಎಂತ ಬಂದು ನೋಡುವಾಗ ಇದು ಈ ಇದೆಲ್ಲ ಗಿಡ ಚಿಗುರಿದು ಕಂಡಿತು. ಹಾಗೆ ಇದನ್ನೀಗ ತಗೊಂಡಿದ್ದೇನೆ. ಇನ್ನು ಹೊಂಬಾಳೆ ಹಿಡ್ಕೊಂಡು ಹೋಗುದು ಮಧ್ಯಾಹ್ನ. ಈಗ ತಲೆಗೆಲ್ಲ ಸ್ನಾನ ಎಲ್ಲ ಆಗಬೇಕಷ್ಟೇ. ನಾನು ಮೊದಲೆಲ್ಲ ಉಂಟಲ್ಲ ಶುಕ್ರವಾರ ವ್ರತ ಎಲ್ಲ ಭಯಂಕರ ಕಟ್ಟುನಿಟ್ಟಿನಿಂದ ಮಾಡಿದ್ದೆ, ಮಾಡ್ತಾಯಿದ್ದೆ, ಮತ್ತೆಲ್ಲ ಬಿಟ್ಟೆ. ಈಗ ಷಷ್ಠಿ ಮತ್ತು ನೆನಪಾದರೆ ಒಂದು ಏಕಾದಶಿ ಮಾಡ್ತೇನೆ. ಮತ್ತು ಯಾವ ದೊಡ್ಡ ವ್ರತ ಸಹ ಇಲ್ಲ. ಅಂದರೆ ವಾರ ಸೋಮವಾರ, ಮಂಗಳವಾರ, ಶುಕ್ರವಾರ, ಗುರುವಾರ ಈ ಥರದ್ದೆಲ್ಲ ಯಾವುದು ಸಹ ವ್ರತ ಆಚರಣೆಗಳೆಲ್ಲ ಇಲ್ಲ ನನ್ನಲ್ಲಿ. ಈಗ ಯಂಗ್ ಏಜಲ್ಲಿ ಎಲ್ಲ ದೊಡ್ಡ ಇದರ ಹಾಗೆ ಮಾಡ್ತಾಯಿದ್ದೆ, ವ್ರತ ಮಾಡುವುದೇನು, ಮಂತ್ರ ಓದುವುದೇನು. ಅದೊಂದು ಸರ್ತಿ ಲೈಫಲ್ಲಿ ಫೆಡ್ಡಪ್ ಆದೆ ನಾನು. ಸೊ ನನಗೆ ಅದರ ಮೇಲಿನ ಇದು ಹೋಗಿ ಕಾಯಕವೇ ಕೈಲಾಸ ಅನ್ನುವಂತಹ ಭಾವನೆ ಬಂತು. ಹಾಗೆ ಇಲ್ಲಿ ಹಾಳೆದು ರಾಶಿ ಎಲ್ಲ ಬಿಟ್ಟು ಹೋಗಿದ್ದಾರೆ, ಇನ್ನು ಕೊಂಡೋಗ್ಲಿಕ್ಕ ಎಂತ ಅಂತ ಗೊತ್ತಿಲ್ಲ. ಇದನ್ನು ಮತ್ತಿದಿಷ್ಟು ಹಿಡ್ಕೊಂಡು ಹೋಗುವ. ಬಲ ಪೋಯ್ ಇಲ್ಲಡೆ ಬಲ ಬಂಗಾರು ಭೀಮಣ್ಣ ಬಲ ಬಲ ನಾ ಬಲೆ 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 ಬಾ ಬಾ ನಾ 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 ಬಾ ಬಾ ಬಾ. ಎಲ್ಲ ಬಂದ್ರು ನೋಡಿ ನಾನು ಬಲೆ ಬಲೆ ಹೇಳಿದಕ್ಕೆ. ಬಲೆ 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 ಹಾಯ್. ಆ ವಾ ಅಕ್ಕಯ್ಯ ಬೆತ್ತು ಯಾವ ಇವತ್ತು ಬಂಟಿಗೆ ವಾಕಿಂಗ್ ಇಲ್ಲ, ಲೇಟ್. ನಿಸರ್ಗ ಕೊಂಡಪ್ಪನ. ಇವರಿಗೆಲ್ಲ ಇವರಿಗೆಲ್ಲ ಹಿಂಡಿ ಎಲ್ಲ ಕೊಟ್ಟಾಯ್ತು ಆಯ್ತಾ, ಕೊಟ್ಟಾಗಿ ಅಕ್ಕಚ್ಚು ಕೊಟ್ಟಾಯ್ತು. ಅವನ್ ನೋಡಿ ಟೊಣಪ್ಪ ಹೊಟ್ಟೆ ಹೇಗೆ ಮಾಡ್ಕೊಂಡಿದ್ದಾನಂತ. ಅವ ಹೋಗಿ ಹುಲ್ಲಿಟ್ಟ ಜಾಗಕ್ಕೆ ಹೋಗಿ ಚಂದ ಹುಲ್ಲೆಲ್ಲ ತಿಂದಾಗಿದೆ.
ನೋಡಿ, ಇವಳನ್ನು ಕಟ್ಟಿ ಆಯಿತು. ಅವಳೊಬ್ಳು ಮೇಯ್ತಾ ಇದ್ದಾಳೆ, ಇರಲಿ. ನನಗೇನು ಇದು ಸೋಗೆ ಒಂದು ಕೊಚ್ಚಿ ಹಾಕ್ಲಿಕ್ಕೆ ಉಂಟು. ಹಾಗೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಾನು ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ. So thank you for watching. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತುಂಬ ಭರವಸೆಯಿಂದ ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೇನೆ. Stay happy, healthy and fit. Jai Shriram.
ಬಂಟಿ ಬುಕ್ಕೇಲೆ ಬಂಟಿ ಎಂಚ ಬುಲ್ಪುಣ ಸುಖ ತಿರ್ಗು. ಹ್ಞೂ, ಅಂಚೆ ಸೈಡ್ ತಿರ್ಗು ಪಾಪ, ಆ ಸೈಡ್ ತಿರ್ಗು ಇಂಚ. ಹ್ಞೂ, ಅಂಚ ಪುಕ್ಕೇಲೆ ಉಂಟ ನನ್ನ.